ನಾನು ಹೇಳಿದ್ದೆ ಅಲ್ವಾ ನಿಮ್ಗೆ, ನೀವು ಈ ತರ ಮಾಡಿ ತಿನ್ನೋದ್ರಿಂದನೇ
ಫಿಲಮಲ್ಲಿ ನಿಜಕ್ಕೆ ಹೇಳ್ಬೇಕು ಅಂದ್ರೆ
ದೇವರ ಪೂಜೆಯಲ್ಲಿ ಮುಳುಗಿದರೆ ಅವರಿಗೆ ಪುಣ್ಯ.
ಎಲ್ಲ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಿಮ್ಮನ್ನ ಮತ್ತೊಮ್ಮೆ ನಮ್ಮ ತರ್ಲೆ ಕಿಚನ್ಗೆ ಸ್ವಾಗತಿಸುತ್ತಿದ್ದೇವೆ. ಈ ತರ್ಲೆ ಕಿಚನಲ್ಲಿ ಇವತ್ತು ಮೈನ್ ಚೆಫ್ ಯಾರು ಅಂದ್ರೆ ಆಂಟಿ ನಮಸ್ಕಾರ ಹೇಳ್ಬಿಡಿ.
ನಿನ್ಗೆ ಆಂಟಿನ ನಾನು?
ಹೌದಾ ಆಂಟಿ, ನಮಸ್ಕಾರ ಹೇಳಿ.
ಹೇಳಲ್ಲ, ಅಮ್ಮ ಅಂತ ಅನ್ನು ಫಸ್ಟ್ ಹೇಳ್ತೀನಿ.
ಅಮ್ಮ ನಮ್ಗೇನೇನಮ್ಮ ನಮಸ್ಕಾರ ಹೇಳಮ್ಮ.
ನಮಸ್ತೆ.
ನಮಸ್ತೆ ನನಗೆ ಹೇಳ್ಬೇಡ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇವ್ರು ಮಾಡೋದೆಲ್ಲ ಓಳು ಓಳು, ಟೈಮ್ ವೇಸ್ಟು. ಗೈಸ್, ಇವತ್ತು ನಮ್ಮ ಕಿಚನಲ್ಲಿ ನಾವು ಮಾಡ್ತಿರೋ ಸ್ಪೆಷಲ್ ಐಟಮ್ ಏನು ಅಂದರೆ ಏನಮ್ಮ?
ಹೇಳು ನೀನೆ.
ಮಲಾಯ್ ಚಿಕನ್. ನಮ್ಮಮ್ಮಂಗೆ ಅದು ಹೇಳಕ್ ಬರಲ್ಲ, ಅದಕ್ಕೆ ಹೇಳು ನೀನು ಅಂತ ಡೌ ತರ್ತೀವಿ.
ಓ, ಹೇಳಕ್ ಬರಲ್ಲ, ಎಲ್ಲ ಇವನೇ ಉದ್ಭವ ಮೂರ್ತಿ, ನಾನೇನು ಹೇಳಲ್ಲ.
ಆಯ್ತು ಹೇಳಮ್ಮ, ಇಲ್ಲಿ ನೋಡ್ಕೊಂಡು ಹೇಳು.
ಮಲೈ ಚಿಕನ್, ಮಲೈ ಚಿಕನ್.
ಮಲಾಯ್ ಚಿಕನ್.
ಏನು
ಮಲಾಯ್ ಚಿಕನ್ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್
ಇಂಗ್ರೀಡಿಯೆಂಟ್ಸ್ ನಾನು ಹೇಳ್ತೀನಿ ನೋಡಿ.
ಹೇಳ್ತಾರೆ, ಒಂದು ನಿಮಿಷ ಇರಿ ಗೈಸ್.
ಇದು ಮೊಸರು, ಚಿಕನ್ನು, ಚಿಕನ್ ಮೊಸರು, ಸ್ವಲ್ಪ ಪೆಪ್ಪರು, ಒಂದು ಸ್ವಲ್ಪ ಸಾಲ್ಟು ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ, ಅಂದರೆ ನೆನೆಸಿಟ್ಟಿದ್ದೀನಿ.
ಇದು ಮೊಸರಲ್ಲ, ಚಿಕನ್ ಅಲ್ವಾ? ಹಾಂ, ಮೊಸರು. ಓಕೆ ಓಕೆ.
ಇದಕ್ಕೆ ಗ್ರೀನ್ ಚಿಲ್ಲಿ,
ಇದಕ್ಕೆ ಗ್ರೀನ್ ಚಿಲ್ಲಿ,
ಇದು ಅಲ್ಲ ಅಲ್ಲ, ಆನಿಯನ್, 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 ಈರುಳ್ಳಿ, ಆಮೇಲೆ ಜೀರಿಗೆ ಪುಡಿ,
ಕೊರಿಯಂಡರ್ ಇದು ಅಲ್ಲ ಅಲ್ಲ, ಆನಿಯನ್. ನೀವು ಯಾವ ಊರವರು? ಹಾಂ, ಅಯ್ಯೋ,
ಮೆಣಸಿನ ಪುಡಿ, ಧನಿಯಾ ಪುಡಿ, ಫ್ರೆಶ್ ಕ್ರೀಮ್ ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ.
ಹಾಂ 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 ಹಾಂ, ಅಷ್ಟೆ.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ತಗೊಂಡು ನಾವು ಮಾಡ್ತಿರೋ ಐಟಮ್ಮೆ ಮೊಲಾಯ್ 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 ಚಿಕನ್.
ಇದೆಲ್ಲ ರೆಡಿ ಆದ್ಮೇಲೆ ಹೇಳ್ತೀನಿ.
ಇವೆಲ್ಲ ರೆಡಿ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನಮ್ಮಮ್ಮ ಹೇಳ್ತಾರೆ, ಅವಾಗ ಕರೀತಾರೆ, ವಿಡಿಯೋ ಅವಾಗ ಕಂಟಿನ್ಯೂ ಮಾಡ್ತೀನಿ. ಇಷ್ಟ್ರ ಮಧ್ಯ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ ಹೇರಿ. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಅಣ್ಣ ಶ್ರಾವಣ ಮಾಡ್ತಿದ್ದಾನೆ, ಆದ್ರೂ ಅವ್ನಿಗೆ ಹೊಟ್ಟೆ ಉರ್ಸಕ್ಕಂತ ನಮ್ಮಮ್ಮ ಬೇಕು ಬೇಕು ಅಂತ ಚಿಕನ್ ತಂದಿರೋದು. ನಿಮ್ಮ ಅಭಿಪ್ರಾಯ ಅಣ್ಣ?
ಈ
ನೀವು ಸರ್ಜರಿ ಮಾಡೋದು ತೆಗಿತೀರಾ ಸ್ವಲ್ಪ?
ಈ
ಮಾಂಸಾಹಾರಿ ಆಹಾರವನ್ನು ನೀವು ತ್ಯಜಿಸಬೇಕು.
ಸ್ವಲ್ಪ ಜೋರಾಗಿ ಮಾತಾಡಿ,
ಈ ಮಾಂಸಾಹಾರ ಆಹಾರವನ್ನ
ಇನ್ನು ಸ್ವಲ್ಪ ವಾಲ್ಯೂಮ್ ಇರಿ, ನಾನು ಇಲ್ಲಿ ರೈಸ್ ಮಾಡ್ತೀನಿ.
ಈ ಮಾಂಸಾಹಾರಿ ಆಹಾರವನ್ನ ನೀವು ತ್ಯಜಿಸಿ ಸಾತ್ವಿಕ ಆಹಾರ ಕಡೆಗೆ ನಿಮ್ಮ ನಡೆ ಇರಬೇಕು. ಆಗ ಎಲ್ಲವೂ ಕ್ಷೇಮವಾಗಿರುತ್ತದೆ. ಮನೆಯಲ್ಲಿ ಒಂದು ಹೆಂಡತಿ, ಎರಡು ಮುದ್ದಾದ ಮಕ್ಕಳು ಮತ್ತು ಸಂಸಾರ, ಈ ಎಲ್ಲವೂ ಚೆನ್ನಾಗಿಯೇ ಇತ್ತು.
ನನ್ನ ಸುಖವಾದ ಸಂಸಾರ ಚೆನ್ನಾಗಿಯೇ ಇತ್ತು. ಈ ಮಾಂಸ
ಈ ಮಾಂಸ ಬಂದಾಗಿಂದ ನಾವು ತಿಂದು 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 ಹಾರ್ಟಲ್ಲಿ ಒಂದು ಬಡಿತ ನಿಂತು ಹೋಯಿತು. ನಿಂತು ಹೋದ ಕ್ಷಣದಿಂದ ಹೆಂಡತಿ ಮಕ್ಕಳು ಎಲ್ಲ ರೋಡಲ್ಲಿ ಬಂದು ಕೂತಿದ್ದಾರೆ.
ಏಯ್, ಎಷ್ಟು ದಿವಸ ಆಯ್ತು? ಏಯ್ ತಿಕ್ಕಮುಚ್ಚ, ಎಷ್ಟು ದಿವಸ ಆಯ್ತು? ನಮ್ಮಮ್ಮ ನೋಡಿ ಗೈಸ್, ಕರಿ ಬಂಡ್ಲೆ ಎತ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿ ಪಾಯಸ ತಿನ್ನು, ನಿನ್ಗೋಸ್ಕರ ನಾನು ಪಾಯಸ ಮಾಡಿಕೈತೆ.
ಅದ್ ಯಾವತ್ತು ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ.
ಬೆಣ್ಣೆ ಖಾಲಿಯಾಗಿ ಹೋಗ್ಬಿಟ್ಟಿದೆ. ನಾನು ಬೆಣ್ಣೆ ತಗೊಬರ್ಬೇಕಿತ್ತು, ಮರ್ತೋದೆ ನಾನು.
ಅದಕ್ಕೆ ತುಪ್ಪ ಹಾಕ್ತಿದ್ದಾರೆ ಗೈಸ್.
ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಣ್ಣೆ ಹಾಕಿ ಇನ್ನೂ ಸಖತ್ತಾಗಿರೋದು.
ಆಯ್ತು ಮೇಡಮ್ಮ, ಬೆಣ್ಣೆಯಿಂದ ತುಪ್ಪ, ತುಪ್ಪದಿಂದ ಬೆಣ್ಣೆ.
ನೋಡಿ, ನೀವು 2 ಸ್ಪೂನ್ ಹಾಕಿದ್ದೀನಿ.
4 ಸ್ಪೂನ್ ಹಾಕ್ಬಿಟ್ಟು 2 ಅಂತಿದ್ಯಾ?
ಅದು ಚಿಕ್ಕ ಸ್ಪೂನು, ಅವ್ರ ಲೆಕ್ಕದಲ್ಲಿ ದೊಡ್ಡ ಸ್ಪೂನು.
4 ಸ್ಪೂನು ಬೆಣ್ಣೆ. ಆದರೂ ಇದು ಈಸಿಯಲ್ಲೇ ಈಸಿಯೆಸ್ಟ್ ರೆಸಿಪಿ ಗೈಸ್ ಇದು. ಎಲ್ಲರೂ ಟ್ರೈ ಮಾಡುವುದು, ಆರಾಮಾಗಿ ಮಾಡಿಕೊಂಡು ತಿಂದು ಬ್ಯಾಟಿಂಗ್ ಮಾಡುವುದು. ಚೆನ್ನಾಗಿತ್ತಾ?
ಹ್ಞೂ, ನೋಡ್ಕೋ ಚಂದ್ರ ನೀನು ಒಂದ್ಸಲಿ.
ನೀನು ಕಲ್ತ್ಕೊಳ್ಳೋ.
ನೆಕ್ಸ್ಟ್ ನೋಡ್ಕೋ ಇಲ್ಲಿ ಬಾಯ್ಲಿ ನೋಡಿ.
ನಾನು ಹೇಳಿದ್ದೆ ಅಲ್ವಾ ನಿಮ್ಗೆ, ನಾನು ಹೇಳಿದ್ದೆ ಅಲ್ವಾ ನಿಮ್ಗೆ, ನೀವು ಈ ತರ ಮಾಡಿ ತಿನ್ನೋದ್ರಿಂದನೇ ಬರೋದು ಕಾಯಿಲೆಗಳು ಅಂತ.
ಪನ್ನೀರ್ ಮಲೈ.
ಇದನ್ನ ನೀವು ತಡಿಬೇಕು. ಇದನ್ನ ನೀವು ಆದಷ್ಟು ತಡೆದಷ್ಟು
ಅಣ್ಣ ಅಲ್ಲ, ನೀವಿರಿ ಅಣ್ಣ ಒಂದು ನಿಮಿಷ.
ಓ ಇವನು
ನೀವು ಪ್ರಶಾಂತವಾಗಿರ್ತೀರಾ. ಹೆಸರನ್ನ ದಯವಿಟ್ಟು ಹೇಳಬಾರದು.
ಹೇಳಿದಾರದು.
ಅಲ್ಲ ಕಣೋ, ಅದು ಸೂಪ್.
ಏ ಚಂದನ್,
ನೀವು ನನ್ನ ಬಗ್ಗೆ ಮಾತಾಡಿದ್ದು ನನಗೆ ಅರಿವಾಗಿದೆ. ನೀವು ಈ ತರ ಮಾತಾಡಿ ಇಲ್ಲಿ ಬಂದು ನನ್ನ ಕಾಲು ಪೂಜೆ ಮಾಡಿ.
ಏ ಇರ ಒಂದ್ ನಿಮಿಷ, ಪೂಜೆ ಮಾಡಮ್ಮ, ಹೋಗಮ್ಮ.
ನಿಮಗೆ ನಿಮಗೆ
ಎಣ್ಣೆ ಹಾಕಮ್ಮ, ಕಾದ್ರೆ ತುಪ್ಪ ಹಾಕಮ್ಮ ಹೇಳ್ತೀನಿ, ಕಾದ್ರೆ ತುಪ್ಪ ಹಾಕಮ್ಮ, ಬಿಸಿ ಹಾಕ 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 ಹೇಳ್ತೀನಿ, ಹಾಕು.
ಅಲ್ಲಲ್ಲ, ಎಲ್ಲ ಕೆಟ್ಟಲ್ಲ ಬಿಸಿ ಬಿಸಿ ಕುಟ್ಟಿಯಲ್ಲಿ.
ನಿಮಗೆ
ಹೀರಾ, ಶ್ರಾವಣ ಮಾಡ್ತಿರೋ ಉದ್ದೇಶ ಹೇಳು.
ಏ ಇಲ್ಲಿ ಬಾರ,
ಶ್ರಾವಣ ಅನ್ನೋದು,
ಹೇ, ಕರೆಕ್ಟಾಗಿ ಮಾತಾಡೋ.
ಆಫ್ ಮಾಡ್ತೀನಿ ನಾನೀಗ.
ಹಾಂ, ಆಯ್ತಾಯ್ತು ಇರು.
ಇದಕ್ಕೆ ಬಿಸಿ ಆಗಿದೆ.
ತುಪ್ಪ ಬಿಸಿ, ತುಪ್ಪ ಬಿಸಿ, ತುಪ್ಪಕ್ಕೆ ಹಸಿ ಮೆಣಸಿನಕಾಯಿ, ಈರುಳ್ಳಿ, ಆಹಾ, ಓಹೋ, ಇದು ಗೋಲ್ಡನ್ ಬ್ರೌನ್ ಆಗಬೇಕು.
ಆ ಅಂತಾನೆ ಇವನು. ಇದು ಚೆನ್ನಾಗಿ ಫ್ರೈ ಆಗಬೇಕು.
ಅಷ್ಟೆಲ್ಲ ಮಣ್ಣನ್ನು ಕೇಳ್ಕೊಂಬರೋಣ, ಶ್ರಾವಣ ಏನಕ್ಕೆ ಮಾಡ್ತಾ ಇರೋದು ಅಂತ.
ಶ್ರಾವಣ ಮಾಡುವ ಉದ್ದೇಶ ಏನೆಂದರೆ ಶಿವನ ಭಕ್ತರಿಗೆ ಅದು ಅರಿವಿರುತ್ತದೆ. ಅವರಿಗೆ
ಅರಿವಿರುತ್ತದೆ ಅಲ್ಲ, ನನ್ಗೆ ಅರಿವಿಲ್ಲ, ನೀನು ಹೇಳೋ.
ಶಿವನ್ ಭಕ್ತರು ಶ್ರಾವಣ ಮಾಡೋದ್ರಿಂದ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಈ ಟೈಮಲ್ಲಿ ಸಮುದ್ರ ಮಂಥನ ನಡೆದಿರುತ್ತೆ. ರಾಕ್ಷಸರು ಮತ್ತು ದೇವತೆಗಳು ಕಿತ್ತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ಗೆ ಅದು ಬೇಕು ಇದು ಬೇಕು ಅಂತ ಇರ್ಬೇಕಾದ್ರೆ ವಿಷನ ವಿಷ ಇದು ಶಿವ ಕುಡಿದ್ಬಿಟ್ಟಿರ್ತಾನೆ. ಅವಾಗ ಅವನಿಗೆ ವಿಷಕಂಠ ನೀಲಕಂಠ ಅಂತ ಹೆಸರು ಬರುತ್ತೆ. ಗಂಟ್ಲಲ್ಲೇ ಇಟ್ಕೊಂಡಿರ್ತಾನೆ ವಿಷನ. ಈ ಟೈಮಲ್ಲಿ ನಾವು ಲಿಂಗಗಳಿಗೆ ಪೂಜೆ ಮಾಡೋದ್ರಿಂದ ನಮ್ಮ ಪಾಸ್ಟ್ ಕರ್ಮಗಳೆಲ್ಲ ಕಳೆದು ಶಿವನು ಪ್ಯೂರಿಫೈ ಆಗಿ ನಾವು ಪ್ಯೂರಿಫೈ ಆಗ್ತೀವಿ ಅನ್ನುವ ಒಂದು ನಂಬಿಕೆ ಅಷ್ಟೆ. ಪ್ರತಿ ಸೋಮವಾರ ಈ 4 ವಾರಗಳು ಉಪವಾಸ ಇದ್ದರೆ ನಮ್ಮಲ್ಲಿರುವಂತ ಅಹಂಕಾರಗಳು, ಹಳೆಯ ಕರ್ಮಗಳು, ಹಳೆಯ ಜನ್ಮದ ಪಾಪಗಳು ಇವೆಲ್ಲವೂ ಕಳೆದು ಒಳ್ಳೆಯ ಮುಂದಿನ ನಡಿಗೆ ಇರುತ್ತದೆ ಎಂದು ನಮ್ಮ ಮನೋಭಾವ ಮತ್ತು ನಮ್ಮ ನಂಬಿಕೆ ಅಷ್ಟೇ.
So according to you, Monday Monday ಉಪವಾಸ ಇದ್ರೆ it is good, ನಮ್ಮ ಪಾಸ್ಟ್ ಕರ್ಮ ಅವೆಲ್ಲ ಉದ್ಧಾರ ಆಗುತ್ತೆ ಅಂತ, ಉಳಿಯುತ್ತೆ ಅಂತ.
ಉಪವಾಸ ಶ್ರಾವಣದಲ್ಲಿ, ಯಾಕಂದ್ರೆ ಶ್ರಾವಣದಲ್ಲಿ
ಬಟ್ ನಾನು ಉಪವಾಸ ಮಾಡಿಲ್ಲ ಅಂದ್ರೆ ನಾನೇ ಉಳಿಯಲ್ವಲ್ಲ, ಏನ್ ಮಾಡೋದು?
ಅದು ನಿನ್ನ ಕರ್ಮ.
ಕರ್ಮ ಅಲ್ವಾ? ನಾನು ಉಪವಾಸ ಮಾಡಿದ್ರೆ ನನ್ಗೆ ಇರಕ್ಕೆ ಆಗಲ್ಲ, ಒಂಥರ ಆಗುತ್ತೆ. ಮಾಡಲೇ,
ಕಣ್ಣು ಮುಟ್ಟಬೇಕು.
ಕಣ್ಣು ಮುಚ್ಕೊಂಡ್ ಮಾಡು. ಚಿಕನ್ ಎಲ್ಲಿ ಮುಟ್ಟಿದೆ? ಚಿಕನ್ ಇಲ್ಲಿದೆ. ಕಣ್ಣು ಮುಚ್ಕೊಂಡ್ ಮಾಡ್ತಿದ್ದಾನೆ guys. Guys, hello gas, hello gas, hello hello. ನೋಡಮ್ಮ, ಕಣ್ಣು ಮುಚ್ಕೊಂಡ್ ಮಾಡ್ತಾವನೆ.
ಪ್ರಾಣಾಯಾಮ,
ಪ್ರಾಣಾಯಾಮ ಅಲ್ಲ,
ಧ್ಯಾನ.
Inhale, exhale.
Exhale.
ಯೋಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಜನ್ಮ ಸಿದ್ಧಾಂತ, ಪ್ರತಿಯೊಬ್ಬರು ಪಾಲಿಸಬೇಕಾದ ಕ್ರಮ ಅದು.
ಬೇಡ ಸುಮ್ಮನಿರು.
ಪ್ರತಿಯೊಬ್ಬರು ಯೋಗ, ಧ್ಯಾನ ಮತ್ತು ದೇವರ ಪೂಜೆಯಲ್ಲಿ ಮುಳುಗಿದರೆ ಅವರಿಗೆ ಪುಣ್ಯ ಕಟ್ಟಿಟ್ಟ ಬುದ್ಧಿ.
ಅಲ್ಲಡಲ್ಲಿ ಏನ್ ಮಾಡ್ತೈತೆ ಅಣ್ಣ?
ಹಾಕಿದ್ದಾರೆ.
ಅಣ್ಣ, ನಿನ್ ಫ್ರೆಂಡ್ ಏನಕ್ಕೆ ದುಬೈಗೆ ಹೋಯ್ತವನೆ ಅಂತ ಗೊತ್ತಾಯ್ತ?
ನೀನ್ ಸವಾಸ ಸಾಕಾಗಿರೋ.
ನಿನ್ ಸವಸ ಸಾಕು ಅನ್ಬಿಟ್ಟು ಮಾಡ್ತ.
ಹಂಗಲ್ಲ, ಜನಗಳಿಗೆ ಒಳ್ಳೆ ವಿಷಯ ಹೇಳಿದ್ರೆ ಯಾರು ಅರ್ಥ ಮಾಡ್ಕೊಳಲ್ಲ. ಅವ್ರಿಗೆ ಏನ್ ಬೇಕು ಗೊತ್ತಾ? ಕಾಮಿಡಿ ಬೇಕು. ಇವನ್ ಯಾವನ್ ಹೆಂಗನ ಹಾಳಾಗೋಗ್ಲಿ, ಏನನ ಮಾಡ್ಕೊಳ್ಳಿ, ಅವ್ರಿಗೆ ವಿಷಯ ಬೇಡ, ಏನನ ಕಾಮಿಡಿ ಬೇಕು. ಅವಳು ಯಾರೋ ಕಮೆಂಟ್ ಹಾಕಿದ್ಲು ಮಹಾತಾಯಿ, ಇದು ನಿಮ್ ವಿಷಯ, ನಿಮ್ ವಿಷಯ ನಿಮ್ಮಲ್ಲೇ ಇಟ್ಕೊಳ್ಳಿ, ನಿಮ್ ವಿಷಯ ಚೆನ್ನಾಗಿದೆ, ನಿಮ್ ವಿಷಯ ಕೇಳಿದ್ರೆ ನನಗೆ ಬೇಜಾರಾಗುತ್ತೆ, ಬಟ್ ನಿಮ್ ಮುಖ ನೋಡಿದ್ರೆ ನಗು ಬರುತ್ತೆ ಅಂತ ಹಾಕಿದ್ಲು ಮಹಾತಾಯಿ. ಆ ಮಹಾತಾಯಿಗೆ ಹೇಳ್ತಾ ಇದ್ದೀನಿ, ಇದು ನಮ್ಮನೆ ವಿಷಯ ಅಲ್ಲಮ್ಮ, ನಡೆದಿರೋ ಅಂತ ವಿಷಯ, ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿರೋ ವಿಷಯ ನಾನು ಹೇಳಿದೀನಿ. ನೀನು ಒಬ್ಳು ಹೆಣ್ಣು ಮಗು ಆಗಿ ನೀನ್ ಈ ತರ ಕಮೆಂಟ್ ಹಾಕೋದು ಎಷ್ಟು ಸರಿನೋ ನನಗಂತೂ ಗೊತ್ತಿಲ್ಲ.
ಏ ಅವ್ರು ಆ ಥರ
ನಾನ್ ಯಾವತ್ತಿದ್ರು ಹಿಂದೂಗಳ ಪರ, ಹಿಂದುತ್ವನೇ ನನ್ನ ಜನ್ಮ ಸಿದ್ಧಾಂತ ಹಕ್ಕು.
ನಿನ್ನಂತ ಇರ್ತಾರ
ಯಾವನೇನ ಮಾಡ್ಕೊಳ್ಳಿ.
ಅಣ್ಣ ಹಂಗಂಗೆ ಸಡನ್ ಆಗಿ ರಚ್ಗೆಳ್ತಾನಲ್ಲ, ಹೆಂಗಮ್ಮ?
ಅವ್ರಂಗೆ. ನಾವು ಕನ್ನಡಿಗರು, ಸ್ವಾಭಿಮಾನ ಹೆಚ್ಚು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಗೈಸ್, ಒಂದು spoon of ginger garlic chicken guys.
ಹಾಕಿಪ್ಪ ಇದ್ದೀನಿ.
ಹಾಕಿ ನಮ್ಮ ಅಣ್ಣನ ಕರ್ಸಿ ಉರ್ಸಿ ಮಮ್ಮಿ, ಉರ್ಸಿ.
ಪಾಪ ಯಾಕು
ಅವ್ನು ಉರ್ಸಿದ್ರೆ ನಂಗೇನೋ ಮಜಾ ಗೈಸ್. ಇದು ಮ್ಯಾರಿನೇಟ್ ಮಾಡಿರೋ ಚಿಕನ್ನು, ಅದಕ್ಕೆ ಹಿಂಗೆ ಈ ಕಲರ್ ಇದೆ. ಇಷ್ಟೊತ್ತು ರೀಲ್ಸ್ ಮಾಡ್ತಾ ಇದ್ವಿ, ಬಂದರೋ ಬಂದರೋ ಬಾವ ಬಂದರೋ ಅಂತ. ಅದಕ್ಕೆ ನಮ್ಮ ಅಣ್ಣ ಬಂದಿದ್ದು, ಬಂದರೋ ಬಂದರೋ.
ಅವನಿಗೆ ಒಂದು ಜಾಸ್ತಿ ಹೇಳ್ಬೇಕು.
ಡೈರೆಕ್ಟಿಂಗ್.
ಗೈಸ್, ಯಾರ್ಯಾರು ಸು ಫ್ರಮ್ ಸೋ ಮೂವಿ ನೋಡಿಲ್ವೋ, please go and Watch.
watch. Why?
Why ಅಂದ್ರೆ?
ಯಾಕೆ ಅಂದ್ರೆ 2.5 ಅವರ್ ಇದೆಯಾ ಫಿಲಮು?
ಹೌದು.
ಬಟ್ ಮನ್ಸು ಶಾಂತಿ, ಎಲ್ಲ ಯೋಚನೆ ಬಿಟ್ಟು ಫಿಲಮ್ ಕಡೆಗೆ ಇರುತ್ತೆ.
ಅವ್ನು ಹೆಂಗೆ ಮಾಡೋದು?
ನಗ್ಬೋದು ಚೆನ್ನಾಗಿ.
Tan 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 tan.
ನಾನು ಆ ಫಿಲಮಲ್ಲಿ ನಿಜಕ್ಕೂ ಹೇಳ್ಬೇಕು ಅಂದ್ರೆ ಫಿಲಮ್ಗಳು ಗೆಲ್ಲುತ್ತೆ ಯಾಕೆ, ಕೆಲವು ಪಿಕ್ಚರ್ ಯಾಕೆ ಗೆಲ್ಲಲ್ಲ ಅಂದ್ರೆ ಇದೇ ಅರ್ಥ. ಏನು ಅಂದ್ರೆ ಅದ್ರಲ್ಲಿ ಏನಂದ್ರೆ ಏನಿಲ್ಲ, ಒಂದು ಮೇಕಪ್ ಇಲ್ಲ, ಅಷ್ಟು ಏನಿಲ್ಲ, ಧೂಮ್ ಧಾಮ್ ಅಂತಾನೂ ಏನೂ ಖರ್ಚು ಮಾಡಿಲ್ಲ. ಬಟ್ ಫಿಲಮ್ ಸ್ಟೋರಿ ಚೆನ್ನಾಗಿದೆ. ಬಟ್ ನಮಗಂತೂ ಹೋಗಿ ಕುತ್ಕೊಂಡು ನಕ್ಕಕ್ಕೆ ಶುರು ಮಾಡಿದ್ದು ಲಾಸ್ಟ್ ಗಂಟನೂ ನಕ್ಕಿದೀವಿ. ಫುಲ್ ಖುಷಿ ಆಯಿತು. ಫುಲ್ ಪಿಕ್ಚರ್ ಮಾತ್ರ ಸೂಪರ್. Love you.
Raj B Shetty ಅವ್ರಿಗೆ ನಾನು ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ನನ್ನ ವಿಚಾರವಾಗಿ ಅವರು ಮಾತಾಡಿದ್ದಾರೆ, ನನ್ನ ಅನುಕರಣೆ ಮಾಡಿದ್ದಾರೆ.
ನಿನ್ ವಿಚಾರವಾಗ?
ಅದು ಧನ್ಯವಾದಗಳು ರಾಜ್ ಬಿ ಶೆಟ್ಟಿ ಅವರೇ.
ಅಯ್ಯೋ ಅಯ್ಯೋ.
ಇದು ನೋಡಿ ಈಗ.
ಇದು ನೋಡಿ ಈಗ ಮೊಸರು ತಿರ್ಗಾನ.
ಹಾಂ, ಹಾಕ್ಬೇಕು.
ಇದು ಎಪ್ಕಟ್ಟಿರೋ ಮೊಸರು ನೋಡಿ ಗೈಸ್ ಹೆಂಗಿದೆ.
ಹ್ಞೂ, ಮನೆದು.
ಸ್ಟಾರ್ ಬಿರಿಯಾನಿಲಿ ಎಪ್ಕಟ್ಟಿರೋ ಮೊಸರು
ನನಗೆ ಚೆನ್ನಾಗಿದೆ, ಇದಾಗಿದೆ ಇಲ್ಲ.
ನೋಡಿ ಗೈಸ್, ಐಸ್ ಕ್ರೀಮ್ ಇದ್ದಂಗಿದೆ ಮೊಸರು. ನಮ್ಮ ಅಣ್ಣಂಗೆ ಇವೆಲ್ಲ ತಿನ್ನೋ ಭಾಗ್ಯ ಇಲ್ಲ.
ಇದಾಯ್ತಾ ಈಗ?
ವಾರೆ ವಾಸಂತು ಬಿರಿಯಾನಿ ಕಿತ್ತುಗೆ ಬೈಕಿಗೆ ಬಿತ್ತಿಗೆ. ಆದ್ರೆ ಈ ಬಾಂಡ್ಲಿ ಚೆನ್ನಾಗೈತೆ ಮಮ್ಮಿ ನಿಂದು.
ಓಕೆ, ಹೌದಾ? ಲಿಂಕ್ ಏನಾದರೂ ಬೇಕಾ?
ಲಿಂಕು ಕೊಡು.
ಇವಾಗ ಇದಕ್ಕೆ ಆಲ್ರೆಡಿ ಇದು ಮಾಡೋಕೆ ನೆನೆಸೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಯಾವುದಕ್ಕೂ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಏನಂದರೆ ಆಮೇಲೆ ಬೇಕಂದರೆ ಉಪ್ಪಾದರೆ ಕಮ್ಮಿ ಮಾಡೋಕ್ಕಾಗಲ್ಲ, ಸಪ್ಪೆ ಆದರೆ ಜಾಸ್ತಿ ಮಾಡ್ಕೋಬೋದು.
ಅದೇನು ಹೇಳೋದು ನಿನ್ಗೆ ಅರ್ಥ ಆಗ್ಬೇಕು, ಸುಮ್ಮನೆ ಮಾತಾಡ್ಬಿಡ್ತೀಯ.
ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊಳ್ಳೋದು ನೀನಂತ.
ಬೈತೈತೆ ಚಿಕನ್ನು ಗೈಸ್, ಬೈತೈತೆ ಬೈತೈತೆ, ಬೈತಾವಳೆ ಬೈತಾವಳೆ ನನ್ನ ಚಿಕನ್ನು ಬೈತಾವಳೆ ಚಿಕನ್ನು. ಕುಮಿನ್ ಪೌಡರ್ ಅಂದರೆ ಜೀರಿಗೆ ಪುಡಿ
ಒಂದು ಸ್ಪೂನ್.
ಒಂದು ಸ್ಪೂನ್ ಅಷ್ಟು ಕುಮಿನ್ ಪೌಡರ್.
ಎಗರು ಬಿಡ್ತಾ ಅಲ್ಲಿಗೆ.
ಏ ಇಲ್ಲಮ್ಮ, 2 ಸ್ಪೂನ್ ಹಾಕಿದ್ರು ಗೈಸ್.
ಎರಡು ಸ್ಪೂನ್ ಅಲ್ಲ, ಚಿಕ್ಕ ಸ್ಪೂನ್ ಕಣ.
ಅದು ಚಿಕ್ಕ ಸ್ಪೂನು ಕಣೋ ಗೈಸ್.
ಇದು ಗರಂ ಮಸಾಲ.
ಗರಂ ಮಸಾಲ ತೇಜುದು ನಾವು ಯೂಸ್ ಮಾಡೋದು. ತೇಜುದು ಗರಂ ಮಸಾಲ ಹಾಕಿ.
ತೇಜುದು ಅಲ್ಲ, ತೇಜು ಅವರ ಕಂಪನಿ.
ತೇಜು ಅವರ ಕಂಪನಿ.
ಇದು ಧನಿಯಾ ಪುಡಿ.
ಇದು ಧನಿಯಾ ಪುಡಿ ಗೈಸ್, ಒಂದು ಸ್ಪೂನ್ ಗೈಸ್.
ಒಂದೇ ಒಂದು ಸ್ಪೂನ್.
ಹಿಂಗೆ ಹಾಕೊಂಡು ಕಲಸಿ ಗೈಸ್, ಅಷ್ಟೇ, ready chicken.
Actually white pepper ಇರಬೇಕಾಗಿತ್ತು, ಆಯಿತಾ? ನಮ್ಮ ಮನೇಲಿ ವೈಟ್ ಪೆಪ್ಪರ್ ಇಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ಪೆಪ್ಪರ್.
ಬ್ಲ್ಯಾಕ್ ಪೆಪ್ಪರೇ ಹಾಕ್ತಾ ಇದೀವಿ, ಪೆಪ್ಪರ್ ಪೌಡರ್. ಗೈಸ್ ನೋಡಿ ಗೈಸ್, ಚಿಕನ್ನು ಬೆಂದಿದೆ ಈಗ.
ಬೆಂದಿದೆಯಾ?
ನಮ್ಮಮ್ಮ ಬೇಯಿಸಿದ್ದಾರೆ. ಅದಕ್ಕೆ ಫ್ರೆಶ್ ಕ್ರೀಮ್, ಪ್ರೆಸ್ ಕ್ರೀಮ್, ಅಮೂಲ್ದು ಪ್ರೆಸ್ ಕ್ರೀಮ್ ತೊಗೊಂಡು ಹಿಂಗೆ ಹಾಕೊಳ್ಳಿ.
ಫ್ರೆಶ್ ಕ್ರೀಮ್
ಮಮ್ಮಿ ಹಿಂಗೆ ಹಾಕೋಬೇಕಾ ಮಮ್ಮಿ ರೌಂಡ್ ರೌಂಡ್ಗೆ?
ಇಲ್ಲಿ ಹಂಗಾನ ಹಾಕೊಳ್ಳಿ.
ಎಷ್ಟು ಇಷ್ಟೊಂದು ಹಾಕ್ತಿದ್ಯಾ?
200 ml ಹಾಕ್ಬೇಕು. ಇದು ಫುಲ್ ಹಾಕಿದ್ರೆ ಇರುತ್ತೆ. ಅದ ಇದ್ರಲ್ಲಿ ಆಲ್ರೆಡಿ ನಾನು ಸ್ವಲ್ಪ ತೊಗೊಬಿಟ್ಟಿದ್ದೀನಿ.
ಇದು ಫುಲ್ ಹಾಕ್ಬೇಕಾ?
ಇದು ಎಷ್ಟಾದರೂ ಅವ್ರವ್ರ ಇಷ್ಟ.
ಅವ್ರವ್ರ ಇಷ್ಟ.
ಹ್ಞೂ, ಇದು ಸ್ವಲ್ಪ ಇದಿದೆ ಇರು. ನಾವು ಹೆಣ್ಮಕ್ಳು ಗೊತ್ತಲ್ಲ
ನೀರೆಲ್ಲ ಗೊತ್ತು ನೀವು ಹೆಣ್ಮಕ್ಳು ಹಿಂಗೆ ಅಂತ.
ಹೆಂಗೆ ಅಂತ.
ಅದಕ್ಕೂ ನೀರು ಹಾಕ್ಬಿಟ್ಟು ಕಲಿಸ್ತಾವ್ರು ನೋಡಿ ಗೈಸ್.
ಹಿಂಗೆ ಅಂದ್ಬಿಟ್ಟು ಶಕ್ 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 it Pushpavati ಚಿಂಗ್ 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 ಚಿಂಗ್.
ಏ ಥೂ.
ಯಾಕೆ ಹತ್ತು ಅಂತ್ಯಾ? ನೋಡಲಿ, ನೋಡ್ದಾ?
ಹಾಂ ಬಿಡಮ್ಮ ನೀನು.
ಕೆಳಗಡೆ ಎಲ್ಲ ಗಟ್ಟಿ ಇರುತ್ತಲ್ವಾ ಅದು.
ಹಾಂ ಮಮ್ಮಿ, ಬಿಟ್ರೆ ಬಗ್ಗೆ ಕಟ್ ಮಾಡು ಹಾಕಂಗಿದ್ಯಾ ನೀನು?
ಹ್ಞೂ ಕಣೋ, ಚೆನ್ನಾಗಿ ವಸಂತ ಹೆಂಗೋ ಹಿಡ್ಕೊಟ್ಟಿದ್ದಲ್ಲ.
ಮಮ್ಮಿ ಬಿಡಮ್ಮ ಸಾಕು.
ಇದ್ರೊಳಗಡೆ ಗಟ್ಟಿ ಇದೆ ಇರೋ.
ಗೈಸ್, ಈ ತರ ಯಾರ ಅಮ್ಮದಿರ್ತಾರೆ ನೋಡಿ ಗೈಸ್.
ನೋಡು ನೋಡು, ವಾ, ಇಲ್ಲೋಡು, ಚೆಲ್ಲದಲ್ಲ, ಇಲ್ಲೋಡು.
ಅಯ್ಯೋ ಚಲ್ತಿದ್ಯಲ್ಲಮ್ಮ. ಓ ಎಷ್ಟೊಂದು ಮಿಸ್ ಆಗೋಗ್ತಿತ್ತಲ್ಲಮ್ಮ ಗೈಸ್. ಈ ತರ ಗೋರ್ ಯಾರಾದ್ರೂ,
ಫ್ರಿಜ್ಜಲ್ಲಿ ಇಟ್ಟು ಇಟ್ಟಿಟ್ಟು ಗಟ್ಟಿ ಆಗ್ಬಿಟ್ಟಿದೆ.
ಈ ತರ ಗೋರ್ ಯಾರಾದ್ರೂ ಹಾಕ್ತಾರ ಗೈಸ್?
ಅಮ್ಮ ನಿನ್ನ
ನಿಮ್ಮಮ್ಮದಿರು ಈ ತರನೇನಾ ಗೈಸ್? ಕೈ ನೋಡಿ ಗೈಸ್, ಇದನ್ನ ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ. ಅಯ್ಯೋ ಅದನ್ನೇ ಇದನ್ನ ನೋಡಿದ್ರೆ ತಿನ್ಬೇಕು ಅನ್ಸುತ್ತ ಗೈಸ್.
ವಾ, ಸೂಪರ್.
ಒಂದು ಚೂರು ಪುದೀನ, ಕೊತ್ತಂಬರಿ, ಕಸ್ತೂರಿ ಮೇಥಿ,
ಅಲ್ಲ ಅಲ್ಲ, ಇದನ್ನ ಸ್ವಲ್ಪ ಹಿಂಗೆ ಕ್ರಾಶ್ it ಹಿಂಗೆ ಮಾಡಿ
ಕಸ್ತೂರಿ ಮೇಥಿ
ಹಾಕಿ ಅಷ್ಟೇ. ಹಾಕ್ಬಿಟ್ಟು ಕಸ್ಕ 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 ಅಂದ್ಬಿಟ್ಟು
ಹಾಕ್ಬಿಟ್ಟು ಆಮೇಲೆ
ಆಮೇಲೆ ಕಸ್ಕ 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 ಅಂತ ಕೊತ್ತಂಬರಿ ಸೊಪ್ಪು ತೊಳ್ಕೊಬಂದ್ಬಿಟ್ಟು ಮಲ್ಲ ಚಿಕನ್ನ ನೀವೇಂದ್ರಲ್ಲಾದ್ರೂ ತಿನ್ಬೋದು.
ಏನ್ರಲ್ಲಂದ್ರು ಬಾಯ ಎಲ್ಲರೂ ಬಾಯಲ್ಲಿ ತಾನೆ ತಿನ್ನೋದು.
ಒಳ್ಳೆ ಪರೋಟ.
ಆ ಕೊತ್ತಂಬರಿನ ಹಂಗಲ್ಲಮ್ಮ, ಕೊಡಿಲ್ಲ ನಾನು ತೋರಿಸ್ತೀನಿ ಎಸ್. ಕೊತ್ತಂಬರಿನ ಹಿಂಗೆ ಚಿಕ್ಕ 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 ಚಿಕ್ಕ
ಸ್ವಲ್ಪನೇ. ಸಾಕು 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 ಸಾಕು.
ಏ ಹಾಕಮ್ಮ
ತಿನ್ನೋದು ನೀನಂತೀಯ?
ತಿನ್.
ಏಯ್
ಇನ್ನೂ ಸ್ವಲ್ಪ ಇದೆ.
ಸುಮ್ಮನೆ ನಿನ್ನ
ಮಲೈ ಚಿಕನ್ನು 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 ತಿಂದ್ರೆ ನಿನ್ಗೆ ತಿಕ್ಕದಲ್ಲಿ ಗುನ್ನು.
ಬರುತ್ತೆ ಉಣ್ಣು.
ಚಿಕನ್ ಕಬಾಬು ಕಬಾಬು ಈ ಕಬಾಬು ತಿಂದ್ರೆ ಆಟಲಿ ನಿನಗೆ.
ಅದ್ಯಾವುದೋ ಒಂದು ಮಾಡಿದೆ.
ಕಬಾಬು ತಿಂದು ತಿಗ್ರಲ್ಲಿ ಆಗಿದೆ ಅವ್ರಿಗೆ ಹುಣ್ಣು, ಅದಕ್ಕೆ ಕುಯ್ತವ್ರೆ ಡಾಕ್ಟರ್ ತಿಗಾನು.
ಅಲ್ಲ, ಮಟನ್ ಚರ್ಬಿ ಚರ್ಬಿ ಚರ್ಬಿ, ಇದನ್ನು ತಿಂದ್ರೆ ಕೊಲೆಸ್ಟ್ರಾಲ್ ಕಮ್ಮಿ.
ಹಾಂ, ಅಷ್ಟೇ.
ಅಷ್ಟೇ ಗೈಸ್, ರೆಡಿ. ಮಲಾಯಿ ಚಿಕನ್ನು ಚಿಕನ್ನು ನಮ್ಮ ಅಣ್ಣಂಗೆ ಗುರಿಸ್ತಿದ್ರೆ ನಂಗೇನೋ ಫನ್ನು. ಚಂದನ ಚಿಕನ್ ಮಲಾಯ್ ಚಿಕನ್ ನೋಡಿ. ನಿಮ್ಮ ನಿಖರವಾದ ಬೆಲೆ ಹೇಳಿ ಒಂದು ಪ್ಲೇಟ್ಗೆ. ನೀವು ನಿಮ್ಮ ನಿಖರವಾದ ಬೆಲೆ ಒಂದು ಪ್ಲೇಟ್ಗೆ. ಸ್ಮೆಲ್ಲೆಲ್ಲ ಗೆಸ್ ಮಾಡ್ತಾವ್ರೆ.
ಸ್ವಲ್ಪ ಸಾಲ್ಟ್ ಕಮ್ಮಿ ಇರುತ್ತೆ.
ಸ್ಮೆಲ್ಲೆಲ್ಲ ಗೆಸ್ ಮಾಡ್ಬಿಟ್ಟಾಗ. ಬಿಸಿ ಗೈಸ್, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬಂದಿದೆ ಗೈಸ್. ನಮ್ಮಮ್ಮ, ಅಮ್ಮ ಸ್ವಲ್ಪ ಟೇಸ್ಟ್ ನೋಡಮ್ಮ, ನೆಕ್ ನೋಡಮ್ಮ.
ನೆಕ್ ನೋಡಲ್ಲ, ನಿನ್ನ ಫೇವ್ರೆಟ್ ಪೀಸ್ ಇದು.
ಇದು ಹ್ಞೂ.
ಬಾಯಿಗೆ ಹಾಕ್ಬಿಟ್ಟಿದ್ಯಾ? ಹಾಂ.
ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿದ್ರೆ ಇನ್ನೂ ಸಕ್ಕತ್ತಿರು. ಹೆಂಗಿದೆ? ಸಾಕು ಕೊಡಿಲ್ಲ, ತಟ್ಟೆ ಬಿಡು, ಅಲ್ಲಿ ಹೋಗಿ ನೀನು.
ವಾವ್ ವಾವ್, ಇರಿ ಇರಿ ಇರು.
ಸೂಪರಾ ಗೈಸ್? ಸಕ್ಕದಾಗಿ ಬಂದಿದೆ ಗೈಸ್, ಸಕ್ಕದಾಗಿ ಬಂದಿದೆ ರೆಸಿಪಿ. ಆಮೇಲೆ ವಿಡಿಯೋ ನೋಡೋರಂತೆ. ಫಸ್ಟು ನೀವು ಟ್ರೈ ಮಾಡಿ, ಆಮೇಲೆ ಲೈಕು ಶೇರು ಕಮೆಂಟು ಎಲ್ಲ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ತಿರ್ಗಾ ಬರ್ತೀವಿ.
ಎಲ್ಲ ನಾನು miss ಮಾಡ್ಕೊಂಡು.
See you, bye bye.